Hello.
Hello Rosy.
S, ಹೇಳಿ.
ನಾನು ಸ್ಕೂಟರ್ ಇವತ್ತೇ ಕೊಡಬೇಕು ಅಂತ ಅಂದ್ಕೊಂಡೆ ಫೋನ್ ಮಾಡಿದೆ, ಆದರೆ ಅನ್ಎಕ್ಸ್ಪೆಕ್ಟೆಡಾಗಿ ಡಿಲೇ ಆಯಿತು.
ಹಾಂ,
ನಾಳೆ ಹೇಗಾದರೂ ನಾನೇ ನೇರವಾಗಿ ತಲುಪಿಸ್ತೀನಿ.
ಇಲ್ಲ ಪರವಾಗಿಲ್ಲ, ಟೆನ್ಷನ್ ಮಾಡ್ಕೋಬೇಡಿ. ನಂಗೆ ನಾಳೆನೂ ರಜಾ. It's okay.
ಅಲ್ಲ, ಈಗ ನೋವೇನೂ ಇಲ್ಲ ತಾನೇ? ಕೈಗಾಯ ಓಕೆನಾ ಈಗ?
ಈಗ ಕಮ್ಮಿ ಆಗಿದೆ.
ಮತ್ತೆ ಏನಾದರೂ ಬೇಕಿದ್ರೆ ಕೇಳೋಕೆ ಮರಿಬೇಡಿ.
ಓಕೆ, ಸರಿ.
ಸರಿ ಸರಿ, okay, see you.
Ambujamma. ಏನ್ ಮೀನಮ್ಮ, ಈಗ್ಲೇ ಬಂದ್ಬಿಟ್ಟೆ ಮೀನಮ್ಮ. ಇಲ್ ನೋಡಿದ್ರಾ, ಎಲ್ಲ ಬದ್ಲಾಯ್ತು. ಈ ರೂಮ್ ಹೇಗಿತ್ತು ಅಂತ ನಿಮಗ್ ಗೊತ್ತಲ್ವಾ? ಮತ್ ನಂಗೊತ್ತಿಲ್ವಾ? ಎಲ್ಲ ಒರ್ಸಿ ಸೂಪರ್ ಆಗಿದೆ, ಈಗ ತುಂಬಾನೇ ಚೆನ್ನಾಗಿದೆ. ಗೋಪಾಲಕೃಷ್ಣ ನಾಯರ್ ಜೊತೆ ಮೀನಾಕ್ಷಿ ನೋಡ್ದಾಗ ನಿಮ್ಮ ಹಳೇ ಕಾಲ ನೆನ್ಪಿಗ್ ಬರತ್ತೆ. ಎಲ್ಲ ಒಂದ್ ಕನ್ಸ್ ಥರ ಆಗೋಯ್ತು. ನೀವವನ್ನ ಚೆನ್ನಾಗ್ ಗಮನಿಸಿದ್ರಾ? ಗಮನಿಸ್ದೆ, ಅವನಲ್ಲಿ ತುಂಬಾ ಬದಲಾವಣೆ ಆಗಿದೆ. ನೀವು ದೇವಸ್ಥಾನಕ್ಕೆ ಹೋಗಿ ಅದೆಷ್ಟು ಸಲ ಬೇಡ್ಕೊಂಡಿದ್ದೀರಾ, ಅದಕ್ಕೆಲ್ಲ ಫಲ ಸಿಗದೇ ಇರುತ್ತಾ? ಹೇಗಾದ್ರೂ ಅವನ್ಗೊಳ್ಳೇದಾದ್ರೆ ನಂಗಷ್ಟೇ ಸಾಕು. ಅವನ್ ಜೊತೇಲಿ ಓದಿದ್ ವಿಜಯನ್ ಮಗಳೀಗ ಕಾಲೇಜಲ್ಲಿ ಓದ್ತಿದ್ದಾಳೆ. ಜಾತಿ, ಮತ, ದುಡ್ಡು, ವಯಸ್ಸು ನಂಗೇನೂ ಬೇಕಾಗಿಲ್ಲ. ಯಾವ್ದಾದ್ರೂ ಒಂದ್ ಹುಡ್ಗಿನ ಅವನಿಷ್ಟಪಟ್ರೆ ಸಾಕು. ಹಾ, ಅವನ್ ಮದ್ವೆ ನೋಡಿದ್ಮೇಲೇನೆ ನನ್ ಕಣ್ ಮುಚ್ಕೋಬೇಕು ಅಂತ ಬೇಡ್ಕೋತೀನಿ. ಎಲ್ಲದಕ್ಕೂ ಒಂದು ಸಮಯ ಇರತ್ತೆ, ನೀನ್ ಯೋಚನೆ ಮಾಡ್ಬೇಡ, ಎಲ್ಲ ನಡೆಯತ್ತೆ. ನಾನ್ ಹೇಳ್ತಿದ್ದೀನಲ್ಲ, ಬಾ. ಹಾ, hi Deena, welcome.
Hi, thank you thank you.
Thank you, thank you.
ಬನ್ನಿ, ಒಳಗ್ ಬಂದ್ಬಿಟ್ಟು ಹೋಗಿ.
ಸಾರಿ, ತುಂಬ ಬ್ಯುಸಿಯಾಗಿದ್ದೀನಿ, ಈಗಲೇ ಹೋಗ್ಬೇಕು. ತಗೊಳ್ಳಿ ಕೀ.
ನಾನು ತುಂಬ ತೊಂದರೆ ಕೊಟ್ಟೆ ಅಲ್ಲ?
ಓ, ಹಾಗೆಲ್ಲ ಏನಿಲ್ಲ, ಇದು ನಾನು ಮಾಡಬೇಕಾಗಿರೋ ಕರ್ತವ್ಯ.
Oh, with your pleasure.
Thank you.
ಆದರೂ ಬೇಗ ಸಿಕ್ತಲ್ಲ.
ಹಾಂ ಹೌದು, ಮಿರರ್ ಚೇಂಜ್ ಮಾಡಿದ್ದಾರೆ, ಮತ್ತು ವಾಟರ್ ಸರ್ವಿಸ್ ಮಾಡಿದ್ದಾರೆ. ಪರ್ಫೆಕ್ಟ್.
ತುಂಬ ದುಡ್ಡಾಯ್ತಾ ಇದಕ್ಕೆ?
ಇಲ್ಲ, ಬರೀ ನಾನ್ನೂರೈವತ್ತು ರೂಪಾಯಿ.
ಓ, ಈ ನಾನೀಗಲೇ ಕೊಡ್ತೀನಿ.
ರೋಸಿ, ನೀವು ಅದನ್ನು ಆಮೇಲೆ ಕೊಡಿ.
ಇಲ್ಲ ಬೇಡ, ನಾನು ಈಗಲೇ ಕೊಡ್ತೀನಿ.
ನಿಮ್ಮಿಷ್ಟ, ಈಗಲೇ ಕೊಡ್ತೀನಿ ಅಂದರೆ ಓಕೆ.
ಆ, ಮತ್ತೆ ವಾಪಸ್ ಹೇಗೆ ಹೋಗ್ತೀರಾ?
ನಾನು ಹೋಗ್ತೀನಿ ಬಿಡಿ.
ಪರವಾಗಿಲ್ಲ, ನಾನು ಡ್ರಾಪ್ ಮಾಡ್ತೀನಿ.
ಹೌದಾ? ಆ ಕೀ ಕೊಡಿ.
ನಾನು ಬಂದ್ಬಿಟ್ಟೆ, ಡ್ರೆಸ್ ಚೇಂಜ್ ಮಾಡಿಕೊಂಡು.
ಓಕೆ ಸರಿ. ನಮ್ಮ ಮನೆ ಥರನೇ ಕನ್ಸ್ಟ್ರಕ್ಷನ್, ಸೈಲೆಂಟ್ ಪ್ಲೇಸ್. ಹ್ಞೂ ತಗೊಳ್ಳಿ, ಇದೇ ನಮ್ಮ ಮನೆ. ಇಲ್ಲಿ ತನಕ ಬಂದಿದ್ದೀರಾ, ಬಂದು ಕಾಫಿ ಕೊಟ್ಕೊಂಡು ಹೋಗಿ.
ಈಗ ಬೇಡ, ಇನ್ನೊಂದ್ಸಲ ಬರ್ತೀನಿ. ಈ ಗಾಯ ಎಲ್ಲ ಆರ್ಲಿ.
ತಗೊಳ್ಳಿ, ಇದನ್ನು ಹಿಡ್ಕೊಳ್ಳಿ, ನಿಮ್ಗೆ ಟೈಮ್ ಆಗುತ್ತೆ. ಇನ್ನೊಂದ್ಸರಿ ಫ್ಯಾಮಿಲಿ ಜೊತೆ ಬಂದು ಹೋಗಿ. ನಮ್ಮ ಮನೇಲಿ ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಊಟ ಮಾಡ್ಕೊಂಡು ಹೋಗಿ.
ಓ, ರೈತರ ನೀವು?
ಏ, ಆ ಥರ ಏನೂ ಅಲ್ಲ, ನಮ್ಗೆ ಏನೇನು ಬೇಕೋ ಅದನ್ನು ನಾವೇ ಬೆಳ್ಕೊಳ್ತೀವಿ ಅಷ್ಟೇ.
ಹ್ಮ್ ಸರಿ, ನಾನು ಕಾಲ್ ಮಾಡ್ತೀನಿ.
ಓಕೆ ಸರಿ, ಹುಷಾರಾಗಿ ಹೋಗಿ.
ಬರ್ತೀನಿ.
ಸರಿ.
ಸರಿ ತಾತ. ಸರಿ. ಏಯ್, ಅಲ್ಲಿ ಲಾರೆನ್ಸ್ ಅವ್ರ ಮಗಳು ತಾನೇ ಬರ್ತಿರೋದು?
ಹ್ಞೂ ಯಾರು
ಲೈ, ಆ ಗಿಟಾರಿಸ್ಟು.
ಮಗ? ನನಗೂ ಗಿಟಾರ್ ಕಲಿಬೇಕು ಅಂತ ಆಸೆ ಆಗ್ತಿದ್ಯೋ?
ಹಾ, ಅದಕ್ಕೇನೋ ನಾವೆಲ್ಲ ಒಂದೇ ಚರ್ಚು, ನೋಡ್ಕೊಳ್ಳೋಣ ಬಿಡು.
ಹಾಗಾದ್ರೆ ನಾವೀಗಲೇ ಮಾತಾಡೋಣ.
ಮಾತಾಡೋಣ ಬಾ, ಇನ್ನೇನು. ಅಮ್ಮ ಒಂದು ನಿಮಿಷ,
ಹಾಂ, ಏನು ಸ್ಟಾಲಿನ್ ಅಣ್ಣ?
ಇವನ್ ನನ್ನ ಫ್ರೆಂಡು ವಿವೇಕ್.
ಹಾಯ್,
ಹಾಯ್.
ನಿಮ್ಮಪ್ಪನ ನಂಬರ್ ಸಿಗ್ಬೋದಾ?
ಯಾಕಣ್ಣ?
ಇವನು ಗಿಟಾರ್ ಕಲಿಬೇಕಂತೆ.
ಓ ಸರಿ, ತಗೊಳ್ಳಿ. Eight five nine three zero four six five six four.
ನಿಮ್ಮ ನಂಬರ್ ಕೊಡ್ತೀರಾ?
ಅದ್ಯಾಕೆ?
ಇಲ್ಲ, ಅಪ್ಪ ಒಂದು ವೇಳೆ ಫೋನ್ ಎತ್ತಿಲ್ಲ ಅಂದರೆ?
ಭಯಪಡೋದೇನಿಲ್ಲ.
ಅಮ್ಮ ನಂಬರ್ ಇದೆ, nine five six two three hundred six hundred.
ತೊಂದರೆ ಇಲ್ಲ, ಕೊಡಿ. ಹಾಂ ಹಾಂ three hundred okay, thanks.
ಹ್ಞೂ ಸರಿ ಅಣ್ಣ.
ಹಾಂ ಸರಿ ಸರಿ
ಹ್ಞೂ.
ಸರಿ ಅಲ್ವೇನಾ?
Double okay. ಹತ್ತೋ.
ಆ ಗಾಡಿ ತೆಗಿ ಮಾರ.
ಏ, ಅವತ್ತು ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡಿದ್ದ ಅಲ್ವಾ, ಅವನೇ ಅಲ್ವಾ? ಅದು ನಂಗೆ ಗೊತ್ತಿಲ್ಲ ಅಕ್ಕ.
ಅಮುಟಿಯಮ್ಮ,
ಓ, ಏನಪ್ಪ?
ಸ್ವಲ್ಪ ಟೀ ಕೊಡಿ,
ಆ, ಈಗಲೇ ಕೊಡ್ತೀನಿ.
ಹಾಲು ಹಾಕ್ಬೇಡಿ.
ಆ,
ಅಮ್ಮ, ನಿಮ್ ಕಾಲ್ ಬರ್ತಾ ಇದೆ.
ಯಾರ್ದು ಮಗಳೇ ಕಾಲು?
ಯಾರೋ ದಿನನಾದನ್.
ತಗೊಂಬ.
ಆ ತಗೋ ಅಮ್ಮ.
ಹಲೋ.
ಹಾಯ್ ರೋಸಿ, ಹೇಗಿದ್ದೀರಾ ನೀವು?
ಹ್ಮ್, ಫೈನ್.
ಯಾಕೆ ಖುಷಿಯಾಗಿಲ್ವಾ?
ಹಾಗೆ ಕೇಳಿದ್ರೆ ನಾಳೆ ಮಂಡೇ ಅಲ್ವಾ, ಮತ್ತೆ ಎಕ್ಸಾಮೂ ಇದೆ, ಮತ್ತೆ ನಾಳೆ ಟೀಚ್ ಮಾಡ್ಬೇಕಾಗಿರೋ ಪೋರ್ಷನ್ಸ್ ಎಲ್ಲ ರೆಡಿ ಮಾಡ್ಕೋಬೇಕು.
ಅಲ್ಲಿ ಎಲ್ಲರೂ ಇದ್ದಾರಾ?
ಮಗಳಿದ್ದಾಳೆ, ಓದ್ತಿದ್ದಾಳವಳು. ಅವಳೇ ನಂಗೆ ಫೋನ್ ತಂದ್ಕೊಟ್ಟಿದ್ದು. ನಾನು ಅವಳ ಕೈ ಕೊಡ್ತೀನಿ. ಮಗಳೇ. ಆ ಅಂಕಲು.
ಹಲೋ.
ಹಾಂ ಮರ್ಲಿನ್, ಹೇಗಿದ್ಯಮ್ಮ ನೀನು?
Fine uncle. ಅಮ್ಮ ನಿಮ್ ಬಗ್ಗೆ ಹೇಳ್ತಾ ಇರ್ತಾರೆ.
ನೋಡು, ಚೆನ್ನಾಗಿ ಓದಬೇಕು, ಎಲ್ಲದರಲ್ಲೂ ಎ ಪ್ಲಸ್ ತಗೋ, ಆಗೆಲ್ರಿಗೂ ಒಳ್ಳೆ ಹೆಸರು.
ಸರಿ ಅಂಕಲ್. ಆ Thank you ಅಂಕಲ್.
ಯಾರು? ಆ
ಹಾಗಿದ್ರೆ ಸರಿಮ್ಮ, ಅಮ್ಮನ ಹತ್ರ ಕೊಡು. ನನ್ನ ಫ್ರೆಂಡ್ ಇವರು. Hello hello.
ಹೌದು, ಅಲ್ಲ ಅಮ್ಮ ಎಲ್ಲ ಚೆನ್ನಾಗಿದ್ದಾರಾ?
ಓ ಚೆನ್ನಾಗಿದ್ದಾರೆ. ಸರಿ, ನಾನು ಮತ್ತೆ ಮಾಡ್ತೀನಿ.
ಹ್ಮ್, ಸರಿ.
ಸರಿ.
ಏನಪ್ಪ, ಇನ್ನ ಬೆಳಿಗ್ಗೆ ಆಗಿಲ್ಲ, ಅಷ್ಟ್ ಬೇಗ ಸ್ಟಾರ್ಟಾ? ಏನ್ ಸ್ಮೆಲ್ ಇದು?
ನೀನು ಸ್ಕೂಲ್ಗೆ ಹೋಗಮ್ಮ.
ನಾನ್ ಹೇಳ್ದೆ ಅಲ್ವಾ ಸ್ಟ್ಯಾನ್ಲಿನ್ ಅವ್ರ ಫ್ರೆಂಡ್ ಗಿಟಾರ್ ಕಲಿಯಕ್ಕೆ ನಿಮ್ ಕಾಲ್ ಮಾಡ್ತಾರೆ ಅಂತ, ನೀವ್ ಫೋನ್ ಎತ್ತಲ್ಲ ಅಂತೆ.
ಓ ಸಾರಿ, ನಾನದು ಮರ್ತೋದೆ. ಮಗಳೇ, ಒಂದು ಕೆಲಸ ಮಾಡು, ಅವನಿಗೆ ಮತ್ತೆ ಕಾಲ್ ಮಾಡೋದಕ್ಕೆ ಹೇಳು.
ಇನ್ಮೇಲಾದ್ರೂ ಫೋನ್ ಎತ್ತು.
ತೆಗಿತೀನಿ, ಮಾಡಕ್ಕೆ ಹೇಳು. ಹೋಗಮ್ಮ.
ಓ, ಅದಕ್ಕೇನು? ಓಕೆ JOCE ಅಕ್ಕ, ನಾವು ಚರ್ಚ್ಗೋಗೋ ದಾರಿಲಿದ್ದೀವಿ, ಮನೆಗೆ ಹೋಗಿ ಕಾಲ್ ಮಾಡ್ತೀನಿ. ಹೈದ್ರಾಬಾದಿಂದ JOCE ಅಕ್ಕ, ಅಲ್ಲಿ ಹಸ್ಬೆಂಡ್ ಜೊತೆ ಏನೋ ಪ್ರಾಬ್ಲಮ್ ಅಂತೆ. ಸ್ವಲ್ಪ ದಿನ ಇಲ್ಲಿ ಬಂದಿರ್ತೀನಿ ಅಂತ ಹೇಳಿದ್ಲು. ನಾನು ಮತ್ತೆ ಕಾಲ್ ಮಾಡ್ತೀನಿ ಅಂದೆ.
ಏನಮ್ಮ ಸಮಸ್ಯೆ ಇವಾಗ?
ಅದನ್ನ ಮನೆಗೆ ಹೋದ್ಮೇಲೆ ಹೇಳ್ತೀನಿ, ನೀನ್ ಬಾ.
ಅವನಿಗೆ ಫೋನಲ್ಲಿ ಕರೆದು ಯಾವ ಪ್ರಯೋಜನನೂ ಇಲ್ಲ, ಮ್ಯೂಸಿಕ್ಕೇ ಎಲ್ಲ ಅಂತ ಹೇಳ್ತಾ ಇರ್ತಾನಲ್ಲ.
ಆಂಟಿ,
ನೇರವಾಗಿ ಹೋದ್ರೇ ಕೆಲಸ ಆಗೋದು. ರೋಸಿನೇ ಕಷ್ಟಪಡ್ತಾ ಇದ್ದಾಳೆ, ಅವಳು ಕೆಲ್ಸಕ್ಕೆ ಹೋಗ್ತಾ ಇರೋದ್ರಿಂದನೇ ಫ್ಯಾಮಿಲಿ ನಡೀತಾ ಇರೋದು.
ರೋಶ್ನಿ ಅಕ್ಕ ಎಲ್ಲಿ ಹೋದ್ರ ಆಂಟಿ?
ಅವಳ ಕಸಿನ್ JOCE ಬರ್ತಿದ್ದಾಳೆ, ಅವಳನ್ನ ಕರ್ಕೊಂಬರಕ್ ಹೋಗಿದ್ದಾಳೆ.
ಆ ಆ.